Welcome back to Prathima Tanish kitchen. ಇವತ್ತು ಕುಂದಾಪುರದ ಕೋಳಿ ಸಾರು ಮಾಡೋದು ಹೇಗಂತ ಹೇಳಿಕೊಡ್ತೆ. ಸಾರು ಮಾಡ್ತಾಯಿದ್ದೆ ಕೋಳಿ ಸಾರು. ಒಂದೊಂದೂವರೆ ಕಪ್ ಆಗೋಷ್ಟು ಕಾಯಿ ತಗೊಂಡಿದ್ದೆ. ಇವತ್ತು ಆಷಾಢ ಹಬ್ಬ ನಮ್ಮಲ್ಲಿ, ಹಾಗಾಗಿ ನಾನು ಕೋಳಿ ಸಾರು ಮಾಡ್ತಿದ್ದೆ. ಒಂದು 10 ಬೆಳ್ಳುಳ್ಳಿ ತಗೊಳ್ಳಿ, ಒಂದು ಸಣ್ಣ ಗಾತ್ರದ ಹುಣಸೆ ಹುಳಿ ತಗೊಳ್ಳಿ, ಒಂದು ಈರುಳ್ಳಿ ತಗೊಳ್ಳಿ, ಒಂದು ಸಣ್ಣ ಏಲಕ್ಕಿ, ಲವಂಗ ಮತ್ತು ಚಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಒಂದು 10-12 ಬ್ಯಾಡಗಿ ಮೆಣಸು ಹಾಕ್ಕೊಳ್ಳಿ, 1 ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಹಾಕ್ಕೊಳ್ಳಿ, ಒಂದು 3 ಸ್ಪೂನ್ ಆಗುವಷ್ಟು ಧನಿಯಾ ಹಾಕ್ಕೊಳ್ಳಿ. 1 ಸ್ಪೂನ್ ಜೀರಿಗೆ ಹಾಕೊಳ್ಳಿ, ಒಂದು 10 ಕಾಳಾಗುವಷ್ಟು ಮೆಂತ್ಯ ಹಾಕೊಳ್ಳಿ ಸಾಕು, ಜಾಸ್ತಿ ಹಾಕೋಬೇಡಿ, ಅದು ಒಂಥರ ಕಹಿ ಆಗುತ್ತೆ. ಇದು ಅಷ್ಟೇ ಓಮ್ ಕಾಳು ಅಷ್ಟೇ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಒಂದು 10-15 ಕಾಳಾಗೋಷ್ಟು ಹಾಕೊಳ್ಳಿ ಅಷ್ಟೇ ಸಾಕು. ಒಂದು 1/4 ಟೀ ಸ್ಪೂನು ಅರಿಶಿನ ಹಾಕೊಳ್ಳಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳುವ. ಇವಾಗ ನಾವು ಒಗ್ಗರಣೆ ಮಾಡ್ಕೊಳ್ಳುವ, ಚಿಕನ್ ಫ್ರೈ ಮಾಡುವ. ಎಣ್ಣೆ ಹಾಕೊಂಬ, ಒಂದು ಸ್ವಲ್ಪ ಸಾಸಿವೆ ಹಾಕೊಂಬ. ಸಾಸಿವೆ ಚಟಪಟ ಚಟಪಟ ಸಿಡಿದ ಮೇಲೆ ಈರುಳ್ಳಿ ಮತ್ತು ಕರಿಬೇವು ಹಾಕಂಬ. ಒಂದು 3 ಈರುಳ್ಳಿ ಕಟ್ ಮಾಡಿ ಹಾಕಿದೆ ನಾನು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಬ. 1 ಚಮಚ ಜಿಂಜರ್ ಪೇಸ್ಟ್ ಹಾಕೊಂಬ, ಹಾಕೊಂಡು ತಿರ್ಸ್ಕೊಳ್ಳಿ. ಒಂದು ಸ್ವಲ್ಪ ಅರಿಶಿನ ಹಾಕೊಂಬ. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕೊಳ್ಳುವ. ನಾನು 1.5 kg ಮಾಂಸ ತಗೊಂಡಿದ್ದೆ, ಅದಕ್ಕೆ ತಕ್ಕಂತೆ ಮಸಾಲೆ ಮಾಡಿದೆ. ಇದೀಗ ಮಿಕ್ಸ್ ಮಾಡ್ಕೊಂಡಿದ್ದೆ. ಈಗ ಚೆನ್ನಾಗಿ ಬೇಯಿಸ್ಕೊಂಬ. ಒಂದು ಕುದಿ ಬಂದ ನಂತರ ಸ್ವಲ್ಪ ಉಪ್ಪು ಹಾಕುವ. ಸ್ವಲ್ಪ ಅರೆಬೇವು ಆಗಿದೆ, ಇವಾಗ ಉಪ್ಪು ಹಾಕುವ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳಿ. ಚಿಕನ್ ಬೇಯ್ತಾ ಇದೆ, ನೀರು ಬಿಟ್ಟಿದೆ ನೋಡಿ. ಮತ್ತು ನಾವು ಅದು ಬೇಯಿಸುವಾಗ ನೀರು ಹಾಕಬಾರ್ದು, ಅದರಲ್ಲೇ ನೀರಿನ ಅಂಶ ಬಿಡುತ್ತೆ. ಇವಾಗ ಕೋಳಿ ಬೆಂದಿದೆ, ರುಬ್ಬಿದ ಮಸಾಲೆ ಹಾಕುವ ಇವಾಗ. ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳುವ.
ಚಿಕನ್ ಸಾರು ಅಂದರೆ ಸ್ವಲ್ಪ ತೆಳ್ಳಗೆ ಇರಬೇಕು, ಅತಿ ದಪ್ಪ ಇರಬಾರ್ದು. ಸಾರು ಸರಿಯಾಗಿ ಕುದಿಸ್ಕೋಬೇಕು, ಯಾಕಂದರೆ ಅದು ಮಸಾಲೆ ಹಸಿ ವಾಸನೆ ಬರಬಾರ್ದಲ್ಲ, ಹಾಗಾಗಿ ಸರಿಯಾಗಿ ಕುದಿಸ್ಕೊಳ್ಳಿ. ಕುದೀತದೆ. ಇದೀಗ ಉಪ್ಪು ನೋಡುವ. ಉಪ್ಪು ಆವಾಗ ಸ್ವಲ್ಪ ಹಾಕಿತ್ತು ಬೇಯಿಸುವಾಗ, ಇವಾಗ ಉಪ್ಪು ನೋಡಿಬಿಟ್ಟು ಹಾಕಿ.
ಕಂಡ್ರೆ ನಂಗೆ ಬಾಯಾಗ.
ಉಪ್ಪು ಸ್ವಲ್ಪ ಕಮ್ಮಿ ಇದೆ, ಹಾಗಾಗಿ ನಾನು ಸ್ವಲ್ಪ ಹಾಕ್ತಾಯಿದ್ದೆ. ಕುಂದಾಪುರ ಕೋಳಿ ಸಾರು ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಇದೇ ರೆಸಿಪಿ ನೀವು ಮಾಡಿ, ಆವಾಗ ನಿಮ್ಗೆ ಇದರ ಟೇಸ್ಟ್ ಗೊತ್ತಾಗುತ್ತೆ. ಆಟಿ ಅಮಾವಾಸ್ಯೆ ದಿನದಂದು ಆಷಾಢ ಮಾಸದಲ್ಲಿ ಆಷಾಢಿ ಹಬ್ಬ ಅಂತ ಮಾಡ್ತಾರೆ ಕುಂದಾಪುರದಲ್ಲಿ. ಉದ್ದಿನ ದೋಸೆ ಮತ್ತು ಕೋಳಿ ಸಾರು ಮಾಡಿ ಸತ್ತವರಿಗೆ ಹಾಕಿಡ್ತಾರೆ, ಅಂದರೆ ಎಡೆ ಇಡ್ತಾರೆ. ಅದು ಇಲ್ಲಿ ಕುಂದಾಪುರದಲ್ಲಿ ಒಂದು ಪದ್ಧತಿ ಇವಾಗ ಆಗಿದೆ.
ಸ್ವಲ್ಪ ಉಪ್ಪು ಹಾಕಿ. ಅಮ್ಮ ಚಿಕನ್ ಸಾರು ಸೂಪರ್ ಆಯಿತು. ನೀವು ಇದೇ ಥರ ಮಾಡಿ. ಈ ಚಾನಲಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕುಂದಾಪುರ ಭಾಷೆ ಎಷ್ಟು ಚಂದ ಅಲ್ದ? ಕುಂದಾಪುರದವರ ಭಾಷೆ ಬೇರೆ. ಹಬ್ಬ ಗಮ್ಮತ್ತು.
ನಾನು ಬೆಳಗ್ಗೆ ದೋಸೆಗೆ ರುಬ್ಬಿಟ್ಕೊಂಡಿದ್ದೆ. ಒಂದು 3 ಗ್ಲಾಸ್ ಅಕ್ಕಿಗೆ 1 ಗ್ಲಾಸು ಉದ್ದಿನಬೇಳೆ ಹಾಕಿ ರುಬ್ಕೊಂಡಿದ್ದೆ. ನಿಮಗೆ ನಾನು ಮಾಡಿದ್ದು ಕೋಳಿ ಸಾರು ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ. ಆದಷ್ಟು ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೋತ್ಸಾಹ ನನಗೆ ಬೇಕು. Thank you.